ಫ್ರೆಂಡ್ಸ್, ಒಂದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಂದು ವಿಡಿಯೋ ಮಾಡ್ತೀನಿ ನೋಡಿ. ನೋಡಿ, ಇಲ್ಲಿ ಕಾಣ್ತಿದ್ದಾನಲ್ಲ, ಇವನೇ ವಿಶಾಲ್ ಅಂತ.
ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ, ಚೆನ್ನಾಗೈತೆ ವಿಡಿಯೋ. ಹಾಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇನ್ನು ಮುಂದೆ ಇದೇ ಥರ ವಿಡಿಯೋಗಳು ಬಿಡ್ತಾ ಇರ್ತೀನಿ ನೋಡಿ. ಹಾಗೇನೆ ನಮ್ಮ ಸಿಟಿ ಹುಡುಗರಿಗೂ ಮತ್ತು ಹಳ್ಳಿ ಹುಡುಗರಿಗೂ ವ್ಯತ್ಯಾಸ ಇಷ್ಟೇ ನೋಡಿ.
ಬಿಡಲ್ಲ.
ನೋಡಿ, ಈಗಿನ ಕಾಲದ ಮಕ್ಳುಗಳಾದ್ರೆ ಫೋನಲ್ಲಿ ಬಿಟ್ರೆ ಏನು ಬೇಡ. ಆದರೆ ನೋಡಿ, ನಮ್ಮ ಹಳ್ಳಿ ಹುಡುಗ ಎಷ್ಟು ಕೆಲಸ ಮಾಡ್ತಿದ್ದಾನೆ. ಸೊ ಯಾಕೆಂದರೆ ಈ ಥರ ಕೆಲಸ ಮಾಡೋದಂದರೆ ಅವ್ರ ಅಪ್ಪ ಅಮ್ಮ ಇಲ್ಲದೆ ಹೋದಾಗ, ಅವ್ರ ಅಪ್ಪ ಅಮ್ಮ ಎಲ್ಲ ಕೆಲಸಕ್ಕೆ ಹೋಗಿದಾಗ, ಸೊ ಅವಾಗ ಎಲ್ಲ ಈ ಥರ ಕೆಲಸ ಎಲ್ಲ ಮಾಡ್ತಾ ಇರ್ತಾನೆ. ಅವಾಗ ಅವ್ರ ತಂದೆ ತಾಯಿಗೂ ಖುಷಿಯಾಗುತ್ತೆ ನೋಡಿ. ಆದರೂ ಹಳ್ಳಿಯಿಂದ ಸಿಟಿ ಹೋಗಿರೋರು, ಸಿಟಿಯಿಂದ ಹಳ್ಳಿಗೆ ಬಂದಿರೋರು, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ನಾಲ್ಕು ಜನಕ್ಕೆ ನೋಡಿ, ಯಾವ ಸಗಣಿ ಎಲ್ಲ ತುಂಬ ಇತ್ತು, ಹಾಗೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ತಿಪ್ಪೆ ಹಾಕ್ತಾಯಿದ್ದಾನೆ ನೋಡಿ. ತಿಪ್ಪೆಗೆ ಎಷ್ಟು ಹಂಗೆ ಪಡ ಬಿಸಾಕ್ಬಿಡ್ತಾನೆ ನೋಡಿ. ಎತ್ಕೊಂಡು ತಿರ್ಗಾ ಬರ್ತಾನೆ, ಎತ್ಕೊಂಡ್ಬಂದು ಹಸ್ಕೊಳಗೆ ಹುಲ್ಲಾಕೋಣ ಅಂತ ಹೋಗ್ತಾನೆ. ಒಂದು ಸಲ ಎತ್ಕೊಂಡೋಗಿ ಹಾಕ್ತಾನೆ, ಇನ್ನೊಂದು ಸಲ ಎತ್ಕೊಂಡು ಹೋಗಿ ಅಷ್ಟರಲ್ಲಿ ಬಿದ್ದೋಗ್ಬಿಡ್ತಾನೆ. ನೋಡ್ತಾ ಇರಿ ಹಂಗೆ ವೀಡಿಯೋನ.
ಹುಲ್ಲಾಗ್ತಾ ಇದ್ಯಾ? ಯಾಕಿನ್ನ ಚೆನ್ನಾಗ.
ಓ.
ಬನ್ನಿ, ಅವನ ಬಗ್ಗೆ ತಿಳ್ಕೊಂಬರೋಣ, ಅವನು ಏನು ಹೇಳ್ತಾನೆ ಅಂತ, ಈ ಕೆಲಸ ಬಗ್ಗೆ ಏನು ಹೇಳ್ತಾನೆ ಅಂತ ತಿಳ್ಕೊಂಬರೋಣ ಬನ್ನಿ.
ಸಾವಿರ. ಮಗ, ಯಾವ ಊರು ನೀನು? ಯಾವ ಊರು?
ಹೊಸೂರು.
ನಿನ್ನ ಹೆಸ್ರೇನು?
ವಿಶಾಲು.
ವಿಶಾಲು. ನಿಮ್ಮ ಅಪ್ಪನ ಹೆಸ್ರೇನು?
ಶಶಿ.
ಶಶಿ. ನಿಮ್ಮ ಅಮ್ಮನ ಹೆಸರು?
ಸೌಮ್ಯ.
ಸೌಮ್ಯ. ಏನು ಮಾಡ್ತಿದ್ದೆ ಇಷ್ಟೋ ಗಂಟ?
ಕಸ ತೆಗ್ತಿದೆ.
ಕಸ ಎತ್ತಾಗ್ತದಾ? ಏನು ಕೆತ್ತಾಗ್ತದೆ ಇದು?
ಬೆಂಗಳೂರಲ್ಲಿ ಇರೋರೆಲ್ಲ ಅವ್ರ ಅಜ್ಜಿ ಮನೆಗೆ ಹೋಗ್ತಾರೆ.
ಹಾಂ.
ಅದಕ್ಕೆ ನನಗೆ ಕೆಲಸ
ಹಾಂ, ಏನಕ್ಕೆ ಈ ಸಲ ಈ ಕೆಲಸ ಎಲ್ಲ ಮಾಡ್ಸಲ್ಲ ಹೇಳು.
ಯಾರಾದ್ರೆ ಅವ್ರ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಆಟಾಡ್ತಾರೆ, ನನಗೆ ಕೆಲಸ ಮಾಡ್ತೀನಿ.
ಯಾರು?
20 ಲೀಟ್ರು.
20 ಲೀಟ್ರ್. ಎಷ್ಟೈತೆ ಹಸ್ಗಳು?
3.
ಕರುಗಳು ಎಷ್ಟೈತೆ?
2.
ಎರಡು. ಮೇಕೆ ಗೀಕೆ ಎಲ್ಲ ಸಾಕಿದ್ದೀರಾ?
ಹಾಂ.
ಹಾಂ, ಮೇಕೆ ಬರ್ರಿ, ತೋರಿಸ್ಬರ್ರಿ ನಡ್ರಿ. ನೋಡಿ ಸ್ನೇಹಿತರೆ, ಇಷ್ಟು ಚಿಕ್ಕ ಹುಡುಗ, ನಡಿ ಹೋಗಿ ತೋರಿಸ್ರಿ. ನೋಡಿ, ಇಷ್ಟು ಚಿಕ್ಕ ಹುಡುಗ. ಬೆಂಗಳೂರು ಹುಡುಗರೆಲ್ಲ, ಹುಡುಗರೇ ಮಕ್ಳುಗಳಾಗಿರ್ಬೋದು, ಎಲ್ಲ ಅಜ್ಜಿ ಮನೆಗೆ ಹೋಗ್ಬಿಡ್ತಾರೆ. ನೋಡಿ, ಇವನು ಚಿಕ್ಕ ಹುಡುಗ ಇನ್ನು. ನೋಡಿ, ನಾಲ್ಕೈದು ಮೇಕೆಗಳು, ಕರುಗಳು, ಹಸ್ಗಳು ಅಂದ್ರೆ ಎಷ್ಟು ಪ್ರೀತಿ ಅಂದ್ರೆ. ಹಾಂ, ತೋರಿಸಿ, ಹತ್ತಿ ಹೊರಗಡೆ ಹೋರಿ, ಹತ್ರಿ, ತೋರಿಸಿ.
ಇಲ್ಲವೇ.
ಬನ್ನಿ ಬನ್ನಿ, ಕೆಳಗೆ ಬನ್ನಿ.
ಎರಡು ಮರಿ ಆಯ್ತಾ? ಹ್ಞೂ, ಯಾವ ಥರ ಮರಿ ಇವು? ಯಾವ ಥರ ಮರಿ ಇವು? ಗಂಡು ಮರಿ, ಹೆಣ್ಣು ಮರಿನಾ?
ಇದು ಗಂಡು.
ಅದು ಹೆಣ್ಣು ಮರಿನಾ? ಹ್ಞೂ. ಮತ್ತೆ ಸ್ಕೂಲ್ ಇಲ್ಲದೆ ಹೋದಾಗೆಲ್ಲ ಈ ಥರ ಕೆಲಸ ಎಲ್ಲ ಮಾಡ್ತೀಯ ಮನೇಲಿ? ಹಾಂ, ಹಾಗಾದ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಎಲ್ಲ ಖುಷಿ ಪಡ್ತಾರಾ? ನಿಮ್ಮ ಅಪ್ಪ ಏನಂತಾರೆ ಈ ಥರ ಎಲ್ಲ ಮಾಡಿದ್ರೆ?
ಹೇಳ್ತಿತ್ತು. ಅವ್ರ ಅವ್ನ ಕಂಡ್ರೆ ಆಸೆ ಹೇಳ ಅವನಿಗೆ. ಆಸೆ ಅಮ್ಮ.
ಹೆಂಗ್ಲ ಗಂಜಲ ಅದು? ಗಂಡ ಹಿಡ್ಕೊಂಡೆ ಬಕೆಟಲ್ಲಿ? ಗಂಜಲ ಹೆಂಗೆ ಹಿಡ್ಕೊಂಡೆ ಬಕೆಟಲ್ಲಿ?
ಜಿರಿ ಆಯ್ತದೆ ಅಂತ.
ಹಾಂ, ಹಿಡ್ಕೊಂಬಂದು ಏನು ಮಾಡಿದೆ?
ಅವಿದೆ.
ಎಲ್ಲಿಗೆ ಹೋಗಿದೆ?
ಯಾಕೆ ನಿಂತ್ಕೊಂಡು ಮಾತಾಡ್ಲ?
ಅಲ್ಲಿ.
ಆಚೆ ಹೋಯ್ದಾ? ನೋಡಿ ಫ್ರೆಂಡ್ಸು, ಅಲ್ಲೇ ನಂದ ಒಯ್ದು ಬಿಟ್ರೆ ಜಿರೆ ಆಯ್ತು ಅಂದ್ಬಿಟ್ಟು ಹಿಡ್ಕೊಂಬಂದು ಆಚೆ ಹೋಯ್ತಾನು ಹುಡುಗ. ನೋಡಿ, ಎಷ್ಟು ಒಳ್ಳೆ ಬುದ್ಧಿ. ನೀವು ಅಮ್ಮ ಎಲ್ಲ ಈ ಕೆಲಸ ಮಾಡ್ತಾರೇನಾ? ಈ ಕೆಲಸ ಎಲ್ಲ ಮಾಡ್ಸಲ್ಲ, ಇಷ್ಟ ನಿನಗೆ ಈ ಕೆಲಸ? ಏನಕ್ಕೆ ಇಷ್ಟ ಈ ಕೆಲಸ ಎಲ್ಲ?
ನಮ್ಮ ಅಪ್ಪ ಇಲ್ಲದೆ ಇರಕ್ಕಲ್ಲ.
ಜೋರಾಗಿ ಹೇಳು.
ನಮ್ಮ ಅಪ್ಪ ಇಲ್ವಲ್ಲ.
ಹಾಂ.
ಎಲ್ಲ ಯಾರು ಇಲ್ಲವಲ್ಲ ಅವಾಗ.
ಅದಕ್ಕೆ ಈ ಕೆಲಸ ಮಾಡ್ತೀಯಾ ಹಿಂಗೆ? ಹಂಗಾರೆ ಈ ಕೆಲಸ ಅಂದ್ರೆ ಇಷ್ಟ ನಿನಗೆ? ಹಾಂ.